ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ Mangalore ವಿಭಾಗದ ವತಿಯಿಂದ ವಿದ್ಯಾಗಿರಿಯ VS ಆಚಾರ್ಯ ಸಭಾಂಗಣದಲ್ಲಿ ಜುಲೈ 26ರಂದು ಅಪರಾಹ್ನ 2 ಗಂಟೆಗೆ ನಡೆಯಲಿರುವ ಪ್ರೇರಣಾ ದಿವಸ್ 2025 ಸಮಾರಂಭದಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಪಾಲ್ಗೊಳ್ಳಲಿದ್ದು, ದಕ್ಷಿಣ ಕನ್ನಡ, ಉಡುಪಿ, ಮಡಿಕೇರಿ ಜಿಲ್ಲೆಗಳ ಸಾಧಕ ಪ್ರಾಧ್ಯಾಪಕರಿಗೆ ಅಧ್ಯಾಪಕ ಭೂಷಣ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದು ಆಳ್ವಾಸ್ ಟ್ರಸ್ಟಿ ವಿವೇಕ್ ಆಳ್ವ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ ಹಾಗೂ ನಮ್ಮ ಸಂಸ್ಥೆ ಇದಕ್ಕೆ ಒಂದು ವೇದಿಕೆ ದೊರಕಿಕೊಟ್ಟಿದೆ. ಈ ಕಾರ್ಯಕ್ರಮ ಸುಮಾರು ಟೀಚರ್ಸ್ನವರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಸುಮಾರು ಯಂಗ್ ಟೀಚರ್ಸ್ ಇರ್ಬೋದು, ಅವರಿಗೆ ಎಲ್ಲ ಈ ಗುರುತಿಸಿದ ಎಲ್ಲರೂ ಕೂಡ ಇದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ಅಡ್ಮಿನಿಸ್ಟ್ರೇಟರ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ರಿಸರ್ಚ್ ಅವಾರ್ಡ್ ಆಗಿರ್ಬೋದು, ಬೆಸ್ಟ್ ಟೀಚರ್ ಅವಾರ್ಡ್ ಆಗಿರ್ಬೋದು, ಲೈಬ್ರರಿ ಅವಾರ್ಡ್ ಆಗಿರ್ಬೋದು, ಫಿಸಿಕಲ್ ಎಜುಕೇಷನ್ ಅವಾರ್ಡ್ ಆಗಿರ್ಬೋದು. ಇವತ್ತು ಅಂಥ ಟೀಚರ್ಸನ್ನು ಗುರುತಿಸೋದು ನಾವೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಯಾಕೆ ಹೇಳಿದ್ರೆ, ಒಂದು ಗುರುಗೆ ಅವರ ಜವಾಬ್ದಾರಿ ಅತಿ ದೊಡ್ಡ ಜವಾಬ್ದಾರಿ. ಇವತ್ತು ಒಂದು ದೇಶಕ್ಕೆ ಕಾಪಾಡುವ ಸೈನಿಕನಾಗಿರ್ಬೋದು, ಒಂದು ಡಾಕ್ಟರ್ ಆಗಿರ್ಬೋದು, ಒಂದು ಇಂಜಿನಿಯರ್ ಆಗಿರ್ಬೋದು, ಅಂತ ಯಾವುದೇ ಪ್ರೊಫೆಷನ್, ನಿಮ್ಮ ಮೀಡಿಯಾ ಪ್ರೊಫೆಷನ್ ಆಗಿರ್ಬೋದು, ಗುರುಗಳ ಒಂದು ಸಪೋರ್ಟ್ ಇಲ್ಲದೆ ಯಾವ ಪ್ರೊಫೆಷನಲ್ಲಿ ಕೂಡ ಒಂದು ಜಸ್ಟಿಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಆ ಕಾರಣಕ್ಕಾಗಿ ಒಂದು ಇಂಥ ಗುರುಗಳನ್ನು ಒಂದು ಆಯ್ಕೆ ಮಾಡೋದು ಪ್ರಕ್ರಿಯೆ ಕೂಡ ಅವರು ಇದರಲ್ಲಿ ಮುಖ್ಯವಾಗಿ ಸೀನಿಯರ್ಸ್ನವ್ರು ಇರ್ಬೋದು, ಜೂನಿಯರ್ಸ್ನವ್ರು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅದರಲ್ಲಿ ಕೂಡ ಸ್ಪೋರ್ಟ್ಸಲ್ಲಿ ಕೊಡುವ ಅಚೀವ್ಮೆಂಟ್ಸ್, ಅಂತಾರಾಷ್ಟ್ರೀಯ ಮಟ್ಟ ಅಚೀವ್ಮೆಂಟ್ ಮಾಡಿದವರನ್ನು ಗುರುತಿಸಿ ಒಂದು ಲೈಬ್ರರಿಯನ್ನು, ಯಾಕೆ ಹೇಳಿದ್ರೆ ಒಂದು ಲೈಬ್ರರಿ ಒಂದು ಕಾಲೇಜಿನ ಒಂದು ಮುಖ್ಯ ಅಂಗಸಂಸ್ಥೆ, ಅದು ಕೂಡ ಒಂದು ಸೆಪರೇಟ್ ಡಿಪಾರ್ಟ್ಮೆಂಟ್. ಇವತ್ತು ನಾವು ನೋಡ್ತೇವೆ ಎಷ್ಟೋ ಜನ ಮಕ್ಕಳು ಲೈಬ್ರರಿ ಕಡೆ ಕಮ್ಮಿ ಹೋಗಿ ಅದಕ್ಕೆ ಕೊಡುವ ವೇಟೇಜ್ ಕೊಡೋದಿಲ್ಲ. ಇವತ್ತು ಒಳ್ಳೊಳ್ಳೆ ಲೈಬ್ರರಿಗಳು ಕೆಲವು ಕಾಲೇಜಲ್ಲಿ ನಾವು ನೋಡ್ತೇವೆ, ಅದಕ್ಕೆ ಒಂದು ಸಾರ್ಥಕ ಆಗ್ಬೇಕಂತ ಬೇರೆ ಬೇರೆ ರೀತಿಯ ಅವರ ಪ್ಲಾನ್ಸ್ ಇರ್ತದೆ ಈ ಲೈಬ್ರರಿ ಅಂದು. ಅವರ ವಿಚಾರಗಳು ಕೂಡ, ಅವರ ಒಂದು ಯೋಚನೆ, ಅವರು ಕೂಡ ಮಾಡುವ ಒಂದು ಕಾರ್ಯ. ಈಗ ನಮ್ಮ ಕಾಲೇಜಲ್ಲಿ ಕೂಡ ಒಂದು ಲೈಬ್ರರಿ ಒಂದು ವೆರಿ ಇಂಪಾರ್ಟೆಂಟ್ ಪಾರ್ಟ್.
2023ರಿಂದ ಈ ಪ್ರಶಸ್ತಿ ನೀಡಲಾಗುತ್ತಿದೆ. ಈ ಬಾರಿ ಜೀವಮಾನದ ಸಾಧನೆಗಾಗಿ ಮಾಹೆ ಮಣಿಪಾಲದ ಉಪಕುಲಪತಿ ಡಾಕ್ಟರ್ HS Ballal, ಮೇಘಾಲಯದ ಸರಸ್ವತಿ ಸಮೂಹ ವಿದ್ಯಾಸಂಸ್ಥೆಗಳ ಸ್ಥಾಪಕರಾದ ಡಾಕ್ಟರ್ ಅನಂತಕೃಷ್ಣ ಭಟ್ ಅವರನ್ನು ಆಯ್ಕೆ ಮಾಡಲಾಗಿದೆ.
ಆಳ್ವಾಸ್ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಕುರಿಯನ್, Mangalore ಕೆನರಾ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಪ್ರೇಮಲತಾ, ಮಣಿಪಾಲದ ಸ್ಕೂಲ್ ಆಫ್ ಎಕಾನಮಿಕ್ಸ್ನ ಪ್ರೊಫೆಸರ್ ಹರೀಶ್ ಜೋಶಿ, ಎಜೆ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶಾಂತಾರಾಮ ರೈ, Mangalore ವಿವಿ ಕಾಲೇಜಿನ ಪ್ರಾಧ್ಯಾಪಿಕೆ ಡಾಕ್ಟರ್ ಸುಭಾಷಿಣಿ ಶ್ರೀವತ್ಸ, ಉಡುಪಿಯ ಡಾಕ್ಟರ್ ಜಿ ಶಂಕರ್, ಸರಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಜೇಂದ್ರ, ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಪ್ರೊಫೆಸರ್ ವಿಜಯಲತಾ, ಕಾಪು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಡಾಕ್ಟರ್ ಯಶೋಧ, ಬೆಳ್ತಂಗಡಿ ಸರಕಾರಿ ಪದವಿ ಪೂರ್ವ ಕಾಲೇಜಿನ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ರಾಧಾಕೃಷ್ಣ, ವಿರಾಜಪೇಟೆ ಕಾವೇರಿ ಕಾಲೇಜಿನ ದೈಹಿಕ ಶಿಕ್ಷಕರಾದ ತಮ್ಮಯ್ಯ ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇದರೊಂದಿಗೆ 2025ನೇ ಸಾಲಿನಲ್ಲಿ PhD ಪಡೆದ ಸಂಶೋಧನಾರ್ಥಿಗಳನ್ನು ಸನ್ಮಾನಿಸಲಾಗುವುದು ಎಂದವರು ಈ ಸಂದರ್ಭ ತಿಳಿಸಿದರು.